Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಇಂದು ಮುಳಬಾಗಿಲು ವೀರಭದ್ರ ನಗರದ ಓಂ ಶಕ್ತಿ ಮಾಲಾಧಾರಿಗಳು ಮೇಲ್ಮರುವತ್ತೂರಿಗೆ ಹೋಗಿ ಬರುವುದಕ್ಕೆ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಪ್ರತಿ ವರ್ಷ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತವಾಗಿ ಬಸ್ ಕಲ್ಪಿಸಿಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದರಂತೆ. ಅದೇ ಮಾತಿನ ಪ್ರಕಾರ ಇಂದು ವೀರಭದ್ರ ನಗರಕ್ಕೆ 4 ಬಸ್ಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲಾ ಓಂ ಶಕ್ತಿ ಮಾಲೆದಾರಿಗಳು ಮಾತನಾಡಿ, ಸಮೃದ್ಧಿ ಮಂಜಣ್ಣ ಅವರ ಕುಟುಂಬ ಅಷ್ಟ ಆರೋಗ್ಯ ಸುಖ ಸಂತೋಷದಿಂದ ಇರಬೇಕು ಎಂದು ಅಮ್ಮನ ಹತ್ರ ಬೇಡಿಕೊಂಡು ಬರುತ್ತೇವೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷರು ಎಂಆರ್ ಮುರಳಿ ಅವರು ಬಸ್ಸುಗಳಿಗೆ ಚಾಲನೆ ನೀಡಿ ಎಲ್ಲರೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರಭದ್ರ ನಗರದ ಎಲ್ಲ ಜೆಡಿಎಸ್ ಮುಖಂಡರು ಆನಂದ್ ಮತ್ತು ಎಲ್ಲ ಯುವಕರು ಹಾಗೂ ಓಂ ಶಕ್ತಿ ಮಾಲಾಧಾರಿಗಳು ಉಪಸ್ಥಿತರಿದ್ದರು. ವರದಿ ಮುರಳಿ ಜೆ. ಇದು ಕ್ರಾಂತಿ ನ್ಯೂಸ್ ಕನ್ನಡ, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ఎప్పటికీ మనకి తోడుగా ఉంటాడు. ఓం శక్తి,
ಏನು ಈ ದಿನ ನಮ್ಮ ವೀರಭದ್ರ ನಗರ ಹಾಗೂ ಸುತ್ತಮುತ್ತಲ ಏರಿಯಾದಿಂದ 4 ಬಸ್ಗಳು ಮೇಲ್ಮಲತ್ತೂರು ಆ ತಾಯಿ ದರ್ಶನಕ್ಕೆ ಹೊರಟಿರೋ ಮಾಲೆದಾರಿಗಳಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೋರ್ಕೊಳ್ತಾ, ಏನು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಒಂದು ವರ್ಷದ ಹಿಂದೆ ಎಲ್ಲ ಏರಿಯಾಗಳಿಗೂ ಬಂದು ನಾನು ಪ್ರತಿ ವರ್ಷವೂ ಬಸ್ಗಳನ್ನ ಆ ತಾಯಿಯ ದರ್ಶನಕ್ಕೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ಥರ ಎಲ್ಲ ಮಾಲೆದಾರಿಗಳಿಗೂ ಬಸ್ಸಿನ ವ್ಯವಸ್ಥೆ ಮಾಡಿ ಇಲ್ಲಿಂದ ಕ್ಷೇಮವಾಗಿ ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕಳಿಸ್ತಾ ಇದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೆ ಕೂಡ ಒಳ್ಳೇದಾಗಲಿ, ರಾಜಕೀಯವಾಗಿಯೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಈ ತಾಯಿಯ ದರ್ಶನಕ್ಕೆ ಹೊರಟಿರೋ ನೀವೆಲ್ಲರೂ ಆ ಸಮೃದ್ಧಿ ಮಂಜಣ್ಣ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ತಾಯಿನ ಬೇಡ್ಕೊಂಡ್ಬರ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ, ಇನ್ನೊಂದು ಮಾತೇನೆಂದರೆ, ಈ ಕೊರೋನಾ ಅನ್ನೋ ಮಹಾಮಾರಿ ವ್ಯಾಪಿಸ್ತಾ ಇದೆ. ತಾವೆಲ್ಲರೂ ಜಾಗೃತಿಯಾಗಿ ಹೋಗಿ ಬರಬೇಕು. ತಮಿಳ್ನಾಡು ಹಾಗೂ ಕೇರಳದಲ್ಲೂ ಜಾಸ್ತಿ ಆಗಿದೆ. ಅದರಿಂದ ತಾವು ತಮ್ಮ ಮಕ್ಕಳು, ವೃದ್ಧರು ಎಲ್ಲನೂ ಇರ್ತಾರೆ ಮನೆಯಲ್ಲಿ, ಅವರ ಹಿತದೃಷ್ಟಿಯಿಂದ ತಾವೆಲ್ಲರೂ ಮಾಸ್ಕ್ ಧರಿಸಿ ಅಲ್ಲಿ ಆ ತಾಯಿಯ ದರ್ಶನ ಪಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ಕೊಳ್ತಾ ಈ 4 ಮಾತುಗಳು ಮಾತಾಡಲು ಅವಕಾಶ ಕೊಟ್ಟರೆ ತಮಗೆಲ್ರಿಗೂ ಒಂದು ಸಹ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಸಮೃದ್ಧಿ ಮಂಜಣ್ಣ ಅವರು, ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ವರ್ಷದಲ್ಲಿ ಒಂದು 3 ವರ್ಷದಲ್ಲಿ ನಮಗೆ ಬಸ್ಸುಗಳನ್ನ ಕೊಟ್ಟಿದ್ದರು, 4-5 ಬಸ್ ಕೊಟ್ಟಿದ್ದರು. ಇವಾಗ ಒಂದು 4 ಬಸ್ ಕೊಟ್ಟಿದ್ದಾರೆ. ಆವಾಗ ಗೆದ್ದರೆ ನಾನು ವರ್ಷ ವರ್ಷ ಕಳಿಸ್ತೀನಿ ಅಂತ ಹೇಳಿದರು, ಮಾತು ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಇವಾಗ ನಮಗೆ 4 ಬಸ್ಸನ್ನು ಕೊಟ್ಟಿದ್ದಾರೆ ವೀರಭದ್ರ ನಗರಕ್ಕೆ. ಅವರ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರು ಮುಂದೆ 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 ಕೂಡ ಚೆನ್ನಾಗಿ ಆಯುರ ಆರೋಗ್ಯ ಐಶ್ವರ್ಯದಿಂದ ಇರಲಿ ಅಂತ ಇದು ಮಾಡ್ತೀವಿ. ಮತ್ತು ಅವರು ಯಾವಾಗೂ ಶಾಸಕರಾಗಿ ಬರ್ತಾ ಇರಲಿ, ವರ್ಷ ವರ್ಷ ನಮ್ಮ ತಾಲೂಕಿಗೆ ಬರಲಿ ಅಂತ ನಾವು ಬೇಡ್ಕೊತೀವಿ.
ఓం.